ಹೆಸರನ್ನ ಯಾವ ಭಾರತೀಯ ಕೇಳಿಲ್ಲ. ಸ್ವಾತಂತ್ರ್ಯ ಹೋರಾಟಕ್ಕೆ ತಮ್ಮ ಜೀವವನ್ನೇ ಪಣತೊಟ್ಟು ಹೋರಾಡಿದ ಮಹಾನ್ ಯೋಧ. ನಾವು ಇವತ್ತು ಅವರನ್ನ ಸ್ಮರಿಸ್ಕೊಳ್ಳೋ ದಿನ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಟ್ರಸ್ಟ್ ಹಾಗೂ ಸನ್ಸ್ಟಾರ್ ಪಬ್ಲಿಕೇಶನ್ಸ್ ರವರ ಸಂಯುಕ್ತ ಆಶ್ರಯದಲ್ಲಿ ಅವರ ಮೂರು ಪುಸ್ತಕಗಳನ್ನ ಇಂಗ್ಲಿಷಿಂದ ಕನ್ನಡಕ್ಕೆ ಅನುವಾದವಾಗಿ ಬಿಡುಗಡೆಯಾಗ್ತಾ ಇದೆ. ಇದನ್ನ ಪ್ರೊಫೆಸರ್ KE. ರಾಧಾಕೃಷ್ಣ ಅವರು ಅನುವಾದ ಮಾಡಿದ್ದಾರೆ. ಎರಡು ಪುಸ್ತಕಗಳು ಅವರ ಆತ್ಮಚರಿತ್ರೆಗಳು. ಮತ್ತೊಂದು ಪುಸ್ತಕ ಒಬ್ಬ ಬ್ರಿಟಿಷ್ ಮಹಿಳೆ ಬರೆದಂತಹ ಅಸಾಮಾನ್ಯ ದಿನಚರಿ. ಈ ಪುಸ್ತಕಗಳನ್ನ ಕನ್ನಡದಲ್ಲಿ ಓದುವ ಭಾಗ್ಯ ಈಗ ನಮಗೆ ಲಭಿಸಿದೆ. ಆದ್ದರಿಂದ ಇದೇ ಶನಿವಾರ 30ನೇ ತಾರೀಕು ಆಗಸ್ಟ್ 30 4 ಗಂಟೆಗೆ ಪುಟ್ಟಣ್ಣ ಚೆಟ್ಟಿ ಸಭಾಂಗಣದಲ್ಲಿ ಎಲ್ಲರಿಗೂ ಆಹ್ವಾನ ಇದೆ. ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.